ನಮಸ್ಕಾರ ನಾನು ಶಶಿಧರ್ ಅಂತ ನೆಲಮಂಗಲ ಟೌನ್ ಇನ್ಸ್ಪೆಕ್ಟರ್ ಮಾತಾಡ್ತೀನಿ ತಮ್ಮೆಲ್ಲರೂ ಕೂಡ ವೈಕುಂಠ ಏಕಾದಶಿ ಶುಭಾಶಯಗಳು ಇತ್ತೀಚೆಗೆ ಕೆನರಾ ಬ್ಯಾಂಕ್ ಮತ್ತು ಎಸ್ ಬಿ ಐ ಬ್ಯಾಂಕಿನ ಅಫಿಷಿಯಲ್ ರೋಗಳನ್ನ ಬಳಸಿಕೊಂಡು ಕೆಲವರು ಎಲ್ಲರಿಗೂ ಕೂಡ ಮೆಸೇಜ್ಗಳನ್ನ ಕಳಿಸ್ತಾ ಇದ್ದಾರೆ ತಮ್ಮ ಖಾತೆ ಬ್ಲಾಕ್ ಆಗ್ತಾ ಇದೆ ಕೂಡಲೇ ತಾವು ಆಧಾರ್ ಕಾರ್ಡ್ ಮತ್ತು ಪ್ಯಾನ್ ಕಾರ್ಡ್ ಮತ್ತು ಪಾಸ್ಬುಕ್ನ ಫ್ರಂಟ್ ಪೇಜ್ ನ ಅಪ್ಲೋಡ್ ಮಾಡಬೇಕು ನೀವು ಯಾರನ್ನ ನಂಬೋ ಅವಶ್ಯಕತೆ ಇಲ್ಲ ಕೆಳಗಡೆ ಒಂದು ಫೈಲ್ ಕಳಿಸಿದೀವಿ ಅದನ್ನ ಓಪನ್ ಮಾಡಿ ನೀವೇ ಅಪ್ಲೋಡ್ ಮಾಡಬಹುದು ಅಂತ ಕಳಿಸ್ತಾ ಇದಾರೆ ದಯವಿಟ್ಟು ನೀವು ಯಾರು ಕೂಡ ಕಳಿಸಿರ್ತಕ್ಕಂಥ ಎ ಪಿ ಕೆ ಫೈಲ್ ಗಳನ್ನ ಓಪನ್ ಮಾಡ್ಲಿಕ್ಕೆ ಹೋಗ್ಬೇಡಿ ನೀವು ಅದನ್ನು ಓಪನ್ ಮಾಡಿದ ತಕ್ಷಣ ಆಟೋಮೆಟಿಕಲಿ ಯಾರು ನಿಮಗೆ ಕಳಿಸಿದಾನೆ ಅವನ ಸಿಸ್ಟಮ್ನಲ್ಲಿ ರ್ಯಾಟ್ ಇನ್ಸ್ಟಾಲ್ ಆಗುತ್ತೆ ರ್ಯಾಟ್ ಅಂತ ಅಂದ್ರೆ ರಿಮೋಟ್ ಆಕ್ಸೆಸ್ ಟೋಲ್ ಅಂತ ಇದು ಇನ್ಸ್ಟಾಲ್ ಆದ ತಕ್ಷಣ ನಿಮ್ಮ ಮೊಬೈಲ್ ಬರ್ತಕ್ಕಂಥ ಎಲ್ಲ ಓ ಟಿ ಪಿಗಳು ಪಾಸ್ವರ್ಡ್ಗಳು ಮೆಸೇಜ್ಗಳು ಕಾಲ್ ಲಾಕ್ಗಳು ಎಲ್ಲವೂ ಕೂಡ ಅವ್ನಿಗೆ ಸಿಗ್ತಾ ಇರುತ್ತೆ ಸೊ ಹಾಗಾಗಿ ಆತ ಏನ್ ಹಣವನ್ನ ಮೋಸ ಮಾಡ್ತಕ್ಕಂಥ ಸಾಧ್ಯತೆಗಳು ಇರ್ತವೆ ದುರುಪಯೋಗ ಪಡಿಸ್ಕೊಳ್ಳುವ ಸಾಧ್ಯತೆಗಳು ಇರ್ತವೆ ಸೊ ದಯವಿಟ್ಟು ಈ ಏನಾದ್ರು ಅನುಮಾನ ಆಯಿತು ಅಥವಾ ಮೆಸೇಜ್ ಗಳು ಬಂತು ಅಂದ್ರೆ ಕೂಡಲೇ ಕನ್ಸರ್ನ್ ನೀವು ಯಾವ್ದು ಬ್ಯಾಂಕ್ ಇದೆ ಬ್ಯಾಂಕಿಗೆ ಹೋಗಿ ನಿಮ್ಮ ಮ್ಯಾನೇಜರ್ನ ಭೇಟಿ ಮಾಡಿ ನಿಮ್ಮ ಡೌಟ್ಸ್ ಗಳನ್ನ ಕ್ಲಾರಿಫೈ ಮಾಡ್ಕೊಳ್ಳಿ ಈ ತರ ಬರ್ತಕ್ಕಂಥ ಮೆಸೇಜ್ ಗಳನ್ನ ಯಾವ್ದೇ ಕಾರಣಕ್ಕೂ ಓಪನ್ ಮಾಡಬೇಡಿ ಸೊ ತಾವು ಜಾಗೃತಿಯಲ್ಲಿ ಇರಬೇಕು ಸೊ ಮೋಸ ಹೋಗಬಾರ್ದು ಅನ್ನೋದೇ ಪೊಲೀಸ್ ಇಲಾಖೆ ಆಶಯ